ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಮತ್ತು ಬೆಳ್ಳಿತೆರೆ ಎರಡರಲ್ಲೂ ಫೇಮಸ್ ಆಗಿರುವ ನಟಿ ಶಾಲಿನಿ ಸತ್ಯನಾರಾಯಣ ಅವರು ಈಗ ನಿರೂಪಕಿಯೂ ಆಗಿದ್ದಾರೆ. ರಿಯಾಲಿಟಿ ಶೋಗಳನ್ನ ಕೂಡ ಅವರು ನಡೆಸಿಕೊಡುತ್ತಾರೆ. ಅಂದ ಹಾಗೆ ಶಾಲಿನಿಗೆ ಹೆಚ್ಚು ಜನಪ್ರಿಯತೆ ಸಿಕ್ಕಿದ್ದು ಪಾಪ ಪಾಂಡು ಧಾರಾವಾಹಿ ಮೂಲಕ. ಆ ಧಾರಾವಾಹಿಗೆ ಅವರು ಆಯ್ಕೆಯಾಗಿದ್ದು ಹೇಗೆ, ಅವರಿಗೆ ಆಗ ಸಿಗುತ್ತಿದ್ದ ಸಂಭಾವನೆ ಎಷ್ಟು, ಇಲ್ಲಿದೆ ನೋಡಿ. ನಟಿ ಶಾಲಿನಿ ಸತ್ಯನಾರಾಯಣ ಅವರು ಕನ್ನಡ ಕಿರುತೆರೆಯಲ್ಲಿ ಹೆಚ್ಚು ಹೆಸರು ಮಾಡಿದ್ದು ಪಾಪ ಪಾಂಡು ಧಾರಾವಾಹಿ ಮೂಲಕ. ಎರಡ್ ಸಾವಿರದ ಒಂದರಲ್ಲಿ ಪ್ರಸಾರವಾದ ಈ ಧಾರಾವಾಹಿಯಿಂದಾಗಿ ಶಾಲಿನಿಗೆ ದೊಡ್ಡ ಯಶಸ್ಸು ಸಿಕ್ಕಿತ್ತು. ಈಚೆಗೆ ರ್ಯಾಪಿಡ್ ರಶ್ಮಿ ಸಂದರ್ಶನದಲ್ಲಿ ಪಾಪ ಪಾಂಡು ಧಾರಾವಾಹಿ ಬಗ್ಗೆ ಶಾಲಿನಿ ಮಾತನಾಡಿದ್ದಾರೆ. ಈ ಧಾರಾವಾಹಿಗೆ ಅವರು ಸೆಲೆಕ್ಟ್ ಆಗಿದ್ ಹೇಗೆ ಎಂಬೆಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ನಾನು ಮತ್ತು ಸಿಹಿಕಹಿ ಚಂದ್ರು ಅವರು ಶಿಖರ ಎಂಬ ಧಾರಾವಾಹಿಯಲ್ಲಿ ಒಟ್ಟಿಗೆ ನಟಿಸುತ್ತಿದ್ದೆವು. ಆ ಧಾರಾವಾಹಿಯಲ್ಲಿ ನಾವಿಬ್ಬರು ಅಪ್ಪ ಮಗಳಾಗಿ ಕಾಣಿಸಿಕೊಂಡಿದ್ದೆವು. ಆಗ ನಾವು ಒಟ್ಟಿಗೆ ತುಂಬಾ ಸಮಯ ಕಳೆಯುತ್ತಿದ್ದೆವು. ಪುಸ್ತಕಗಳ ಬಗ್ಗೆ ಚರ್ಚೆ ಮಾಡುತ್ತಿದ್ದೆವು. ಆ ಸೀರಿಯಲ್ ಮುಗಿದ ಬಳಿಕ ಒಂದ್ಸಲ ಚಂದ್ರು ಅವರು ಕಾಲ್ ಮಾಡಿದ್ರು. ಒಂದು ಸೀರಿಯಲ್ ಮಾಡ್ತಾ ಇದ್ದೀನಿ, ಆಡಿಷನ್ಗೆ ಬರ್ತೀಯಾ ಅಂತ ಕರೆದ್ರು. ನಾನು ಕೂಡ ಬರ್ತೀನಿ ಬರ್ತೀನಿ ಅಂತ ಹೋದೆ ಎಂದಿದ್ದಾರೆ ಶಾಲಿನಿ. ಅಲ್ಲಿಗೆ ಹೋದ್ಮೇಲೆ ಇದು ಕಾಮಿಡಿ ಸೀರಿಯಲ್ ಅಂದ್ರು. ನಾನು ಆಗಲ್ಲ, ನಾನು ಕಾಮಿಡಿ ಮಾಡಿಯೇ ಇಲ್ಲ ಅಂತ ಹೇಳಿದೆ. ಅದಕ್ಕವರು ಮಾಡಮ್ಮ, ನಮಗೆ ನೀನು ಮಾಡ್ತೀಯಾ ಅಂತ ಗೊತ್ತು ಅಂದ್ರು. ಎಲ್ಲ ಸಪೋರ್ಟ್ ಮಾಡಿ ನನಗೆ ಆಡಿಷನ್ ಅಟೆಂಡ್ ಆಗುವಂತೆ ಮಾಡಿದ್ರು. ನನಗೆ ಆಡಿಷನ್ ನಲ್ಲಿ ಏನು ಮಾಡಿದೆ ಎಂಬುದು ಕೂಡ ನೆನಪಿಲ್ಲ. ಅದೆಲ್ಲ ಆದ ಮೇಲೆ ನನಗೆ ಸೆಲೆಕ್ಟ್ ಆಗಿದ್ದೀಯಾ, ನೀನು ಪಾಂಡು ಹೆಂಡತಿ ಶ್ರೀಮತಿ ಅನ್ನೋ ಪಾತ್ರ ಮಾಡ್ಬೇಕು ಅಂದ್ರು. ಆಗ ನನಗೆ ಈ ಧಾರಾವಾಹಿ ಹೆಸರು ಪಾಪ ಪಾಂಡು ಅಂತ ಹೇಳಿದ್ರು. ಸರಿ ಅಂತ ನಾನು ಒಪ್ಕೊಂಡೆ ಎಂದು ಶಾಲಿನಿ ತಿಳಿಸಿದರು. ಈ ಧಾರಾವಾಹಿ ಎಷ್ಟು ದಿನ ಪ್ರಸಾರವಾಗುತ್ತದೆ ಎಂಬ ಕುತೂಹಲವಿತ್ತು. ಅದಕ್ಕೆ ಅವರಿಗೆ ಕೇಳಿದಾಗ ಇದು ದಿನ ಬರುತ್ತೆ, ದಿನ ಶೂಟಿಂಗ್ ಇರುತ್ತದೆ ಅಂದ್ರು. ನಿಜಕ್ಕೂ ನನಗೆ ಅದರ ಬಗ್ಗೆ ಚೂರು ಐಡಿಯಾನೇ ಇರಲಿಲ್ಲ. ಚಂದ್ರು ಕರೆದರು, ಧಾರಾವಾಹಿ ಮಾಡು ಅಂದ್ರು. ನಾನು ಒಪ್ಪಿಕೊಂಡೆ. ಒಳ್ಳೆಯ ಸಂಭಾವನೆ ಇದೆ, ಕೈ ತುಂಬಾ ಕೆಲಸ ಇದೆ, ಇಷ್ಟೇ ನನಗೆ ಗೊತ್ತಾಗಿದ್ದು ಎಂದು ಹೇಳುತ್ತಾರೆ ಶಾಲಿನಿ. ಮನೆಗೆ ಬಂದು ನನ್ನ ಗಂಡ ಅನಿಲ್ಗೆ ಈ ವಿಚಾರ ಹೇಳಿದೆ. ಧಾರಾವಾಹಿ ಒಪ್ಪಿಕೊಂಡಿದ್ದೇನೆ, ತಿಂಗಳಿಗೆ ಇಪ್ಪತ್ತೈದು ದಿನ ಕೆಲಸ ಇರುತ್ತದೆ ಎಂದು ಹೇಳಿದ್ದಕ್ಕೆ ಅವರು ಕೂಡ ಒಳ್ಳೆದು ಒಳ್ಳೆದು ಅಂತ ಖುಷಿಪಟ್ರು. ಆದ್ರೆ ಧಾರಾವಾಹಿಗೆ ಪಾಪ ಪಾಂಡು ಅಂತ ಟೈಟಲ್ ಇಟ್ಟಿದ್ದಾರೆ ಎಂಬುದನ್ನು ಕೇಳಿ ಈ ಧಾರಾವಾಹಿ ಮಾಡಬೇಡ ಅಂದ್ಬಿಟ್ರು. ಅಯ್ಯೋ, ಹೆಸರಿಗೋಸ್ಕರ ಯಾರಾದ್ರೂ ಇಪ್ಪತ್ತೈದು ದಿನದ ಕೆಲಸ ಬಿಡ್ತಾರಾ ಅಂತ ಹೇಳಿದ್ದೆ. ನಾನಂತೂ ದಿನ ಆಫೀಸ್ ಡ್ಯೂಟಿಗೆ ಹೋದಂಗೆ ಹೋಗ್ತಿದ್ದೆ ಎಂದು ಹೇಳುತ್ತಾರೆ ಶಾಲಿನಿ. ಪಾಪ ಪಾಂಡು ಧಾರಾವಾಹಿಯ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಸಂಚಿಕೆಗಳು ಪ್ರಸಾರವಾದವು. ಈ ಧಾರಾವಾಹಿಯಲ್ಲಿ ನಟಿಸಿದ್ದಕ್ಕಾಗಿ ಪ್ರತಿದಿನ ಒಂದು ಸಾವಿರ ರು ಸಂಭಾವನೆ ಶಾಲಿನಿ ಪಡೆದುಕೊಳ್ಳುತ್ತಿದ್ರು. ನಂತರ ಅದು ದಿನ ಒಂದಕ್ಕೆ ಸಾವಿರದ ಏಳ್ನೂರ ಐವತ್ತು ರೂವರೆಗೂ ತಲುಪಿತ್ತು ಅನ್ನೋದನ್ನ ಶಾಲಿನಿ ತಿಳಿಸಿದ್ದಾರೆ. ಸ್ನೇಹಿತರೆ, ಪಾಪ ಪಾಂಡು ಧಾರಾವಾಹಿ ಯಾರೆಲ್ಲ ನೋಡ್ತಾ ಇದ್ರಿ, ಯಾರಿಗೆಲ್ಲ ಫೇವ್ರೆಟ್ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.